ಪ್ರತಿದಿನ ಚಿನ್ನ ಕೊಳ್ಳುವವರ ಸಂಖ್ಯೆ ಹೆಚ್ಚುತ್ತಲೇ ಇರುತ್ತೆ. ಅದಕ್ಕೆ ಸರಿಯಾಗಿ ಚಿನ್ನದ ಬೆಲೆ ಕೂಡ ಹೆಚ್ಚಾಗ್ತಾನೆ ಇರುತ್ತೆ. ಇವತ್ತು 22 ಕ್ಯಾರೆಟ್ನ ಪ್ರತಿ ಗ್ರಾಂ ಚಿನ್ನದ ಬೆಲೆ ಬೆಂಗಳೂರಿನಲ್ಲಿ 9,200 ರೂಪಾಯಿ ಇದೆ. ಹೀಗಿರುವಾಗ ಚಿನ್ನದ ಅಂಗಡಿಯವರು ಹೋದವ್ರಿಗೆಲ್ಲ ಈ ವರ್ಷ ಚಿನ್ನ 10,000 ದಾಟುತ್ತೆ ಅಂತ ಹೇಳಿ ಹೇಳಿ ತಮ್ಮ ಚಿನ್ನವನ್ನ ಮಾರಾಟ ಮಾಡ್ತಿದ್ದಾರೆ. ಅವರು ಹೇಳಿದಂತೆಯೇ ಚಿನ್ನ 10,000ದ ಹತ್ತಿರಕ್ಕೆ ವೇಗವಾಗಿ ಸಾಗ್ತದೆ. ಕಳೆದ ವರ್ಷದ ಬೆಲೆಗೆ ಹೋಲಿಸಿ ನೋಡಿದ್ರೆ ಆಗ ಚಿನ್ನ ತೆಗೆದುಕೊಂಡವರೇ ಬುದ್ಧಿವಂತರು ಎನ್ನುವಂತಾಗಿದೆ. 2023 ಆಗಸ್ಟ್ನಲ್ಲಿ 5,000 ಆಸುಪಾಸಿನಲ್ಲಿದ್ದ ಚಿನ್ನ ಈಗ 9,000 ದಾಟಿದೆ. ಎರಡೇ ವರ್ಷದಲ್ಲಿ ಈ ಮಟ್ಟಕ್ಕೆ ಚಿನ್ನದ ಬೆಲೆ ಹೆಚ್ಚಾಗಿರುವುದು ಇತಿಹಾಸದಲ್ಲಿ ಇದೇ ಮೊದಲು. ಈ ಹಂತಕ್ಕೆ ಬೆಲೆ ಹೆಚ್ಚಾಗೋದಕ್ಕೆ ಹಲವು ಕಾರಣಗಳಿವೆ. ಅವುಗಳ ಬಗ್ಗೆ ತಿಳಿದುಕೊಳ್ಳೋದಕ್ಕೂ ಮೊದಲು ಈಗ ಚಿನ್ನದ ಬೆಲೆ ಇಳಿಕೆಯ ಬಗ್ಗೆ RBI ನೀಡಿರುವ ಸುಳಿವಾದ್ರೂ ಏನು, RBI ತೆಗೆದುಕೊಂಡ ಐತಿಹಾಸಿಕ ನಿರ್ಧಾರವಾದ್ರೂ ಏನು ಮತ್ತು ಅವುಗಳ ಹಿನ್ನೆಲೆ ಏನು ಅನ್ನೋದನ್ನ ನೋಡೋಣ ಬನ್ನಿ. ಎಲ್ಲಾ ದೇಶಗಳು ಸಹ ಅವುಗಳ ಕೇಂದ್ರ ಬ್ಯಾಂಕಿನ ಬಳಿ ಸಾಕಷ್ಟು ಚಿನ್ನವನ್ನ ಸಂಗ್ರಹಿಸಿ ಇಟ್ಕೊಂಡಿರುತ್ತವೆ. ಚಿನ್ನದ ಬೆಲೆ ಯಾವತ್ತಿಗೂ ಬಿದ್ದು ಹೋಗೋದಿಲ್ಲ, ಅದರ ಮಾರ್ಕೆಟ್ ದಿನದಿಂದ ದಿನಕ್ಕೆ ಏರುತ್ತೆ. ಜೊತೆಗೆ ಚಿನ್ನ ಸೇಫೆಸ್ಟ್ ಹೂಡಿಕೆ ಎಂಬ ಲೆಕ್ಕಾಚಾರಗಳಿಂದ ದೇಶಗಳು ತಮ್ಮ ಬಳಿ ಸಾಕಷ್ಟು ಚಿನ್ನವನ್ನ ಸಂಗ್ರಹಿಸಿ ಇಟ್ಕೊಂಡಿರುತ್ತವೆ. ಇನ್ನು ನಮ್ಮ ಭಾರತದ ರಿಸರ್ವ್ ಬ್ಯಾಂಕ್ ಅಂತೂ ಇದರಲ್ಲಿ ಎತ್ತಿದ ಕೈ. ಮೊದಲೇ ಭಾರತೀಯರಿಗೆ ಚಿನ್ನ ಅಂದ್ರೆ ಪಂಚಪ್ರಾಣ. ನಮ್ಮ ರಿಸರ್ವ್ ಬ್ಯಾಂಕ್ ಕೂಡ ಚಿನ್ನವನ್ನ ಕೊಂಡುಕೊಳ್ಳೋದ್ರಲ್ಲಿ ಮುಂದಿರುತ್ತೆ. ಪ್ರತಿ ವರ್ಷ ನಿಯಮಿತವಾಗಿ ಚಿನ್ನವನ್ನ ಕೊಂಡುಕೊಳ್ಳುತ್ತೆ. ಆದ್ರೆ ಕಳೆದ 3 ತಿಂಗಳಲ್ಲಿ ರಿಸರ್ವ್ ಬ್ಯಾಂಕ್ ಒಂದೇ ಒಂದು ರೂಪಾಯಿಗೂ ಚಿನ್ನವನ್ನ ಖರೀದಿಸಿಲ್ಲ. ಕಳೆದ ವರ್ಷಾಂತ್ಯದಲ್ಲಿ ರಿಸರ್ವ್ ಬ್ಯಾಂಕ್ ಚಿನ್ನ ಖರೀದಿಯನ್ನ 3 ತಿಂಗಳು ನಿಲ್ಲಿಸಿತ್ತು. ಇದೇ ರಿಸರ್ವ್ ಬ್ಯಾಂಕ್ನ ಸಾರ್ವಕಾಲಿಕ ದಾಖಲೆಯಾಗಿತ್ತು. ಈಗ 3 ತಿಂಗಳು ಮುಗಿದು 4ನೇ ತಿಂಗಳಿಗೆ ಕಾಲಿಟ್ಟರೂ ರಿಸರ್ವ್ ಬ್ಯಾಂಕ್ ಚಿನ್ನ ಖರೀದಿಗೆ ಮನಸ್ಸು ಮಾಡ್ತಿಲ್ಲ. ಕಳೆದ ವರ್ಷ RBI 57 ton ಚಿನ್ನವನ್ನ ಖರೀದಿ ಮಾಡಿತ್ತು. ಆದ್ರೆ ಈ ಆರ್ಥಿಕ ವರ್ಷದಲ್ಲಿ ಅದ್ಯಾಕೋ ಇನ್ನೂ ಚಿನ್ನ ಖರೀದಿಗೆ ಮನಸ್ಸು ಮಾಡಿಲ್ಲ. ಇನ್ನು ಇದೇ ಸಮಯದಲ್ಲಿ ಬೇರೆ ಬೇರೆ ದೇಶಗಳು ಮಾತ್ರ ಚಿನ್ನ ಖರೀದಿಯನ್ನ ನಿಲ್ಲಿಸಿಲ್ಲ. Poland 18 ton, Kazakhstan 8 ton, Turkey 8 ton, China 4 ton, ಹೀಗೆ ಜಗತ್ತಿನ ಬೇರೆ ಬೇರೆ ದೇಶಗಳು ಚಿನ್ನವನ್ನ ಖರೀದಿ ಮಾಡುತ್ತಲೇ ಇವೆ. ಆದರೆ ಭಾರತ ಚಿನ್ನ ಖರೀದಿಯನ್ನ ನಿಲ್ಲಿಸಿದೆ. ಕಳೆದ ಮಾರ್ಚ್ ಸಮಯಕ್ಕೆ ನಮ್ಮ RBI ಬಳಿ ಇದ್ದ ಚಿನ್ನದ ಸಂಗ್ರಹ 880 ಮೆಟ್ರಿಕ್ ಟನ್. ಈಗಲೂ ಅದು ಅಷ್ಟೇ ಇದೆ. ಇದರ ಹಿಂದಿರಬಹುದಾದ ಕಾರಣಗಳೇನು ಅಂತ ಹುಡುಕಿದಾಗ ಸದ್ಯದ ಚಿನ್ನದ ಅತಿಯಾದ ಬೆಲೆ ಏರಿಕೆ ಹಾಗೂ ಮುಂದೆ ಚಿನ್ನದ ಬೆಲೆ ಇಳಿಕೆಯಾಗುವ ಸಾಧ್ಯತೆಯನ್ನ ಗಮನಿಸಬಹುದು. ಹೌದು, ಚಿನ್ನ ಇನ್ನೇನು ಒಂದು ವರ್ಷದ ಒಳಗೆ ಸಾಕಷ್ಟು ಇಳಿಕೆಯಾಗತ್ತೆ ಅಂತ ಹೇಳಲಾಗ್ತದೆ. ಈಗ 10 ಗ್ರಾಂ ಚಿನ್ನಕ್ಕೆ 90,000 ರೂಪಾಯಿಗಳಿದ್ದು, ಇನ್ನೇನು ಒಂದು ವರ್ಷದ ಸಮಯಕ್ಕೆ ಅದು 70,000ಕ್ಕೆ ಇಳಿಯುವ ಸಾಧ್ಯತೆ ಇದೆ ಎನ್ನಲಾಗ್ತದೆ. ಹಾಗಾದಲ್ಲಿ 1 ಗ್ರಾಂ ಚಿನ್ನ ಮತ್ತೆ 7,000ಕ್ಕೆ ಸಿಗಲಿದೆ. ಹೀಗಾಗಿ ಆ ಸಮಯಕ್ಕೆ ಮತ್ತೆ ಚಿನ್ನದ ಮೇಲೆ ಹೂಡಿಕೆ ಮಾಡಿದ್ರಾಯ್ತು ಅಂತ RBI ಈಗ ಸದ್ಯಕ್ಕೆ ತಟಸ್ಥವಾಗಿದೆ ಅಂತ ಕೆಲವರ ವಿಶ್ಲೇಷಣೆ ಆಗಿದೆ. ಇದಕ್ಕೆ ಪುಷ್ಟಿ ನೀಡುವಂತೆ ಜಗತ್ತಿನ ಅನೇಕ ಹೂಡಿಕೆಗೆ ಸಂಬಂಧಿಸಿದ ಕಂಪನಿಗಳು ಚಿನ್ನದ ಬೆಲೆ ಇಳಿಕೆಯ ಬಗ್ಗೆ ಭವಿಷ್ಯವನ್ನ ನುಡಿದಿವೆ.
ಕೋವಿಡ್ ನಂತರದಲ್ಲಿ ಉಂಟಾದ ಹಲವು ಬದಲಾವಣೆಗಳು ಚಿನ್ನದ ಬೆಲೆ ಮೇಲೆ ನೇರ ಪರಿಣಾಮವನ್ನ ಬೀರಿದ್ವು. ಜಾಗತಿಕವಾಗಿ ಹಲವು ಆಸ್ಥರೆಗಳು ಕಾಡಲು ಆರಂಭಿಸಿದ್ವು. ಇನ್ನು ಜಗತ್ತಿನ ರಾಜಕೀಯದಲ್ಲೂ ಹಲವು ಏರಿಳಿತಗಳಾದ್ವು. ಎಲ್ಲಕ್ಕಿಂತ ಹೆಚ್ಚಾಗಿ ಅಲ್ಲಲ್ಲಿ ಯುದ್ಧಗಳು ಆರಂಭವಾದ್ವು. ಈ ಯುದ್ಧಗಳ ಕಾರಣದಿಂದಾಗಿ ಜನರಲ್ಲಿ ಭೀತಿ ಹೆಚ್ಚಾಯಿತು. ಇನ್ನು ಜಗತ್ತಿನ ಶ್ರೀಮಂತ ರಾಷ್ಟ್ರಗಳು ಬೇಕೆಂದೇ ಹಲವು ದೇಶಗಳ ಮಧ್ಯೆ ಹುಳಿ ಹಿಂಡುವ ಕೆಲಸ ಮಾಡಿದ್ವು. ಇದರಿಂದಾಗಿ ಯಾವತ್ತು ಏನಾಗುತ್ತೋ ಎಂಬ ಆತಂಕ ಹೆಚ್ಚಾಯಿತು. ಇದೆಲ್ಲಾ ಕಾರಣಗಳಿಂದಾಗಿ ಚಿನ್ನದ ಬೆಲೆ ಗಗನಕ್ಕೇರಿದೆ. ಒಮ್ಮೆ ಹೆಚ್ಚಾದ ಚಿನ್ನದ ಬೆಲೆ ಕಡಿಮೆಯಾಗಿದ್ದು ಇತಿಹಾಸದಲ್ಲಿ ಬಹಳ ವಿರಳ. ಆದರೂ ಈಗ ಎಲ್ಲಾ ಜಾಗತಿಕ ಪರಿಸ್ಥಿತಿಗಳು ಸುಧಾರಣೆ ಕಂಡಿವೆ, ಯುದ್ಧಗಳು ಮುಗಿಯುವ ಹಂತಕ್ಕೆ ಬಂದಿವೆ. ಹೀಗಾಗಿ ಚಿನ್ನದ ಬೆಲೆ ಮತ್ತೆ ಕಡಿಮೆಯಾಗುವ ಸಾಧ್ಯತೆ ಇದೆ ಎನ್ನಲಾಗ್ತಿದೆ. ಹೀಗೆ ಕಡಿಮೆಯಾಗುವ ಚಿನ್ನವನ್ನ ಕೊಂಡುಕೊಳ್ಳುವ ಸಮಯಕ್ಕೆ RBI ಕಾಯುತ್ತಿದೆ ಅಂತ ಎಕನಾಮಿಕ್ ಟೈಮ್ಸ್ ವರದಿ ಮಾಡಿದೆ. ಫಿಚ್ ರಿಸರ್ಚ್ ಸಿಟಿ ಸಂಸ್ಥೆ ಈ ವರ್ಷಾಂತ್ಯಕ್ಕೆ ಚಿನ್ನದ ಬೆಲೆ ಕಡಿಮೆಯಾಗತ್ತೆ, ಆಗದಿದ್ರೂ 2026ರ ಆರಂಭಕ್ಕಂತೂ ಕಡಿಮೆ ಆಗೇ ಆಗತ್ತೆ ಅಂತ ಹೇಳಿದೆ. ಮೋತಿಲಾಲ್ ಓಸ್ವಾಲ್ ಸೇರಿದಂತೆ ಜಗತ್ತಿನ ಅತಿರಥ ಮಹಾರಥ ಸಂಸ್ಥೆಗಳ ಸದ್ಯದ ಬೆಳವಣಿಗೆ ನೋಡಿದ್ರೆ ಚಿನ್ನದ ಬೆಲೆ ಕಡಿಮೆಯಾಗುವುದು ಬಹುತೇಕ ಖಚಿತ ಅಂತ ಹೇಳ್ತಾರೆ. ಇನ್ನು ಅಮೆರಿಕ ಸೇರಿದಂತೆ ಹಲವು ದೇಶಗಳ ಆರ್ಥಿಕ ಸಂಸ್ಥೆಗಳು ಹೇಳುವ ಪ್ರಕಾರ ಚಿನ್ನದ ಬೆಲೆ 30ರಿಂದ 40% ಇಳಿಕೆಯಾಗುತ್ತೆ ಅಂತ ಹೇಳ್ತಿದ್ದಾರೆ. ಆ ಮಟ್ಟಕ್ಕೆ ಇಳಿಕೆಯಾದ್ರೆ 5ರಿಂದ 6 ಸಾವಿರಕ್ಕೆ ಚಿನ್ನ ಸಿಗಬಹುದು, ಆಗದಿದ್ರೂ ಕೊನೆ ಪಕ್ಷ 7,000ಕ್ಕೆ ಸಿಗುತ್ತೆ ಎನ್ನುವ ಮಾತಿದೆ. ಇದೆಲ್ಲ ಗೊತ್ತಿರೋದ್ರಿಂದಲೇ RBI ಆ ಕಾಲಕ್ಕೆ ಕಾಯ್ತದೆ. ಚಿನ್ನದ ಬೆಲೆ ಕಡಿಮೆಯಾದಾಗ ಮತ್ತೆ ಟನ್ ಗಟ್ಟಲೆ ಚಿನ್ನವನ್ನ ಖರೀದಿಸುತ್ತೆ ಅಂತ ಹೇಳ್ತಿದ್ದಾರೆ. ಆದ್ರೆ ಕೆಲವರ ಪ್ರಕಾರ RBI ಬಳಿ ಈಗಾಗಲೇ ಇರುವ ಚಿನ್ನ ಸಾರ್ವಕಾಲಿಕ ಗರಿಷ್ಠ ದಾಖಲೆ ಬರೆದಿದೆ. ಹೀಗಾಗಿ ಚಿನ್ನ ಖರೀದಿಯನ್ನ ಸದ್ಯಕ್ಕೆ ನಿಲ್ಲಿಸಲಾಗಿದೆ ಅಂತ ಕೂಡ ಹೇಳ್ತಾರೆ. ಇದೆಲ್ಲದರ ನಡುವೆ ಸಾಮಾನ್ಯ ಜನರ ದೃಷ್ಟಿಯಲ್ಲಿ ಹೇಳ್ಬೇಕಂದ್ರೆ ಒಮ್ಮೆ ಹೆಚ್ಚಾದ ಚಿನ್ನದ ಬೆಲೆ ಮತ್ತೆ ಕಡಿಮೆಯಾಗಬಹುದು ಅಂತ ಕಾಯೋದು ಇಂಥ ದಿನ ಇಂಥ ಸಮಯಕ್ಕೆ ಇಷ್ಟೇ ಮಳೆ ಬರುತ್ತೆ ಅಂತ ಕಾಯುವಷ್ಟೇ ಅನಿಶ್ಚಿತತೆಯಿಂದ ಕೂಡಿರುತ್ತೆ. ಮಳೆ ಬಂದ್ರೂ ಬರಬಹುದು, ಬರ್ದೇನೂ ಇರಬಹುದು. ಅದನ್ನ ನಂಬಿಕೊಂಡು ಯಾವ ನಿರ್ಧಾರವನ್ನು ತೆಗೆದುಕೊಳ್ಳಲಾಗದು. ಅಂದಹಾಗೆ ಹೀಗೆ ಈ ವಿಶ್ಲೇಷಕರು ಹೇಳಿರುವಂತೆ ಚಿನ್ನ ಗ್ರಾಮ್ಗೆ 2-3 ಸಾವಿರ ಕಡಿಮೆಯಾದ ಉದಾಹರಣೆ ಇತಿಹಾಸದಲ್ಲೇ ಇಲ್ಲ. ಆದ್ರೂ ಈ ಬಾರಿ ಆಗಬಹುದು ಅನ್ನುವ ನಿರೀಕ್ಷೆ ಎಲ್ಲರಲ್ಲೂ ಇದೆ. ನಿಜಕ್ಕೂ ಚಿನ್ನದ ಬೆಲೆ ಕಡಿಮೆ ಆಗತ್ತಾ, ಆದ್ರೂ ಎಷ್ಟಾಗತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕಿದೆ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ.